Hi, welcome back to YouTube channel. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಇವತ್ತು ಒಂದು ನುಗ್ಗೆ ಸೊಪ್ಪು ತಂದಿದ್ರು ನಮ್ಮ ಮನೆಯವರು. ನುಗ್ಗೆ ಸೊಪ್ಪಿಂದ ಇಲ್ಲಿ ನಾನು ಚಟ್ಟಂಬಡೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಚಟ್ಟೆ ಸೊಪ್ಪಿಂದ ಮಾಡ್ತಿದ್ದೆ, ಈ ಸರಿ ನುಗ್ಗೆ ಸೊಪ್ಪಿಂದ ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿ ನೋಡಬೇಕು ಅಂತೇಳಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಅಷ್ಟೇ. ನಾವಿಲ್ಲಿ ಡೀಪ್ ಫ್ರೈ ಆದರೂ ಮಾಡ್ಬೋದು, ತವಾ ಫ್ರೈ ಆದರೂ ಮಾಡ್ಕೋಬೋದು. ನಮಗೆ ಹೇಗೆ ಅನಿಸುತ್ತೋ ಆ ಥರ ನಾವು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿ ಅನ್ನಕ್ಕದು ಸೈಡ್ ಡಿಶಾಗಿ ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ಹಾಗೆ ಕಮೆಂಟ್ ಕೂಡ ಮಾಡಿ. ಪ್ಲೀಸ್ ಆದಷ್ಟು ಜನರಿಗೆ ಶೇರ್ ಮಾಡಿ, ದಯವಿಟ್ಟು ಅದೊಂದೇ ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. ನೋಡಿ, ಈ ಥರ ಬಂದಿದೆ ಫೈನಲಿ. ಇದರ ರೆಸಿಪಿ ಫುಲ್ ಬರುತ್ತೆ ಇವತ್ತು, ಚೆಕ್ ಮಾಡಿ. ಇದರಲ್ಲೇ ಹಾಕ್ತೀನಿ ಫುಲ್ಲು. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ID ಕೂಡ ಪ್ರೇಮ S9 ಅಂತಿದೆ. ಈಗ ವಿಡಿಯೋ ಫುಲ್ ನೋಡಿ. ನೋಡಿ, ಬೆಳಗ್ಗೆ ಏನೂ ತಿಂಡಿ ಮಾಡಲಿಲ್ಲ ಫ್ರೆಂಡ್ಸ್ ಇವತ್ತು ಕೆಲಸದಾಗ. ಶ್ರೇಯ ಒಂದು ರೊಟ್ಟಿ ಇತ್ತು, ಅದನ್ನೇ ತಿಂದಳು. ಈಗ ಮಧ್ಯಾಹ್ನಕ್ಕೆ ಚಪಾತಿ ಮಾಡ್ತಾಯಿದ್ದಾರೆ ನಮ್ಮ ಮೇಡಮ್ ಅವರು. ಅವ್ರ ಅಪ್ಪನಿಗೆ ಚಿಕ್ಕ ಚಿಕ್ಕದು ನೋಡಿ, ಒಂದು 7-8 ಚಪಾತಿ ಅವ್ರ ಅಪ್ಪನಿಗೆ ಮಾಡ್ತಾಯಿದ್ದಾಳೆ. ಶ್ರೇಯನಿಗೆ ನನಗೆ ಇಲ್ಲಿ ಮಾಡಿದೆ. ಅವ್ರು ಶ್ರೇಯ ಮಾಡಿದ್ರೇ ತಿನ್ನೋದು ಫ್ರೆಂಡ್ಸ್, ನಾನು ಮಾಡಿದರೆ ತಿನ್ನೋದಿಲ್ಲ. ನೋಡಿ, ಚಪಾತಿ ನಿನ್ನೆ ಹುಡಿ ಮಾಡ್ಕೊಂಬಂದಿರಲ್ಲ ಗೋಧಿ ಹಿಟ್ಟು, ಅದೇ ಇದು. ಈಗ ಚಪಾತಿ ಮಾಡಿದ್ದೀನಿ. ನನಗೆ ಹೊಟ್ಟೆ ಹಸಿದು ಬಿಟ್ಟಿದೆ, ಊಟ ಮಾಡ್ತೀನಿ. ಪುಂಡಿ ಪಲ್ಯ, ಕೆಂಪು ಚಟ್ನಿ ಮಾಡಿದ್ನಲ್ಲ ಅದು, ಬೆಂಡೆಕಾಯಿ ಪಲ್ಯ, ಇಲ್ಲಿ ಮೊಸರಿದೆ. ಈಗ ಊಟ ಮಾಡ್ತೇನೆ. ಹಾಗೆ ಏನು ಗೊತ್ತಾ, ನಮ್ಮ ಮನೆಯವ್ರಿಗೆ ಈ ಬೆಳಗ್ಗೆಯಿಂದ ಸರು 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 ಮಳೆ ಬರ್ತಾಯಿದೆ. ಅಷ್ಟು ಜೋರೇನಿಲ್ಲ, ಬಂದು ಬಂದು ಹೋಗ್ತಾಯಿದೆ. ಬಟ್ಟೆ ತೊಳೆದೆಲ್ಲ ಇಲ್ಲೇ ಹಾಕೀನಿ, ಬಂದು ಬಂದು ಹೋಗ್ತಾಯಿದೆ. ಇಲ್ಲಿ ನೋಡಿ, ಇಷ್ಟೊಂದೀಗ ಇದು ತಂದಿಟ್ಟಿದ್ದಾರೆ ಯಜಮಾನ್ರು, ನುಗ್ಗೆ ಸೊಪ್ಪು. ಇದನ್ನೆಲ್ಲ ಈಗ ಊಟ ಮಾಡಿ ಬಿಡಿಸ್ಕೋಬೇಕು. ಇವೆಲ್ಲ ನೀರು ತುಂಬಿಟ್ಕೋತಿದ್ವಿ ಈಗ ಬೇಸಿಗೆಯಲ್ಲಿ, ಕುಡಿ ನೀರು ತೊಳೆದು ಹೊರಗಿಟ್ಟಿದ್ದೆ. ಯಾಕಂದರೆ ಇನ್ಮೇಲೆ ಎತ್ತಿಡಬೇಕಲ್ಲ, ಮಳೆ ಬರ್ತಾಯಿದೆ, ನೀರು ಕರೆಕ್ಟಾಗಿ ಬರುತ್ತೆ ಅಂಥೇಳಿ. ಈಗ ಇದನ್ನು ಸೊಪ್ಪನ್ನು ಬಿಡಿಸ್ಕೋತೀನಿ. ಮಳೆ ಬರುತ್ತೆ ಹೋಗುತ್ತೆ, ನಿಲ್ತಾ ಇಲ್ಲ, ಜೋರಾಗಿಯೂ ಕೂಡ ಬರ್ತಾ ಇಲ್ಲ. ಎಂತ ಮಾಡೋದು ಈಗ ಫ್ರೆಂಡ್ಸ, ನಾನು ಊಟ ಮಾಡ್ತೀನಿ, ಹೊಟ್ಟೆ ಹಸಿದು ಬಿಟ್ಟಿದೆ. ಗ್ಯಾಸ್ ತೋರು ತೋರಮ್ಮ. ಈಗ ಹೊಟ್ಟೆ ಹಸಿದು ಬಿಟ್ಟಿದೆ, ಸ್ವಲ್ಪ ಊಟ ಮಾಡಿದರೆ ಟೈಮ್ ಆಲ್ರೆಡಿ 1 ಗಂಟೆ ಮೇಲೆ ಆಗಿರ್ಬೇಕಲ್ಲ ಶ್ರೇಯಾಗ ಟೈಮ್. ಟೈಮ್ ಆಗಿದೆ ಫ್ರೆಂಡ್ಸ್ ಈಗ. ಅದಕ್ಕೆ ಈಗ ಊಟ ಮಾಡ್ತೀನಿ, ನಿಮಗೆ ಮತ್ತೆ ಸಿಗ್ತೇನೆ. ಇಲ್ಲಿ ಸ್ವಲ್ಪ ಮಾವಿನಕಾಯಿ ಉಂಟು.
ಇಲ್ಲಿ ಮಾವಿನಕಾಯಿ ಇದಾವೆ, ಬಾಳೆಯಿಂದ ತಕ್ಕೋಬೇಕು ತಿನ್ನಲಿಕ್ಕೆ. ಒಂದು ಮಾವಿನ ಹಣ್ಣು ನೋಡಿ ಯಾವ ಥರ ಇದೆ. ನನ್ನ ತಂಗಿ ಮನೆಯದು ಒಳ್ಳೆ ಹಣ್ಣಿದೆ ಇದು. ನೋಡ್ತೀನಿ, ಯಾವುದಾದ್ರೂ ಒಂದು ತೊಗೋತೀನಿ ಚಪಾತಿ ಜೋಡಿ ತಿನ್ನಲಿಕ್ಕೆ. ನನಗೆ ಮೊನ್ನೆ ಹುಷಾರು ತಪ್ಪಿತ್ತಲ್ಲ ನನ್ನ ತಂಗಿ ಮದುವೆಗೆ ಹೋಗೋ ಮುಂದೆ, ಅಂದರೆ ಫುಡ್ ಪಾಯ್ಸನ್ ಆಗಿ ಹಲಸಿನ ಹಣ್ಣು ತಿಂದಿದ್ದೆ ನಾನು ಅವಾಗ. ಎರಡೇ ಎರಡು ಎಸಳು ಹಲಸಿನ ಹಣ್ಣು ತಿಂದಿದ್ದೆ. ಅದಕ್ಕೆ ಹೆದರಿಕೆ ಆಗುತ್ತೆ ನನಗೆ. ಅಷ್ಟು ಮಾವಿನ ಹಣ್ಣು ಅಂದರೆ ತುಂಬಾ ಇಷ್ಟ. ಆದರೆ ನಾನು ದಿನಕ್ಕೆ ಒಂದು ಚಿಕ್ಕ ಪೀಸ್ ತಿಂತೇನೆ ಮನೆಯಲ್ಲಿದ್ದರೆ, ಇಲ್ಲ ಅಂದರೆ ಇಲ್ಲ. ಹಾಗಾಗಿ ಈ ಮಾವಿನ ಹಣ್ಣು ಗೆರಟೆ ಕೂಡ ತೋರಿಸ್ತೀನಿ. ತುಂಬ ಚಿಕ್ಕದು ಇದ್ರೊಳಗಡೆ ಗೆರಟೆ. ತುಂಬ ಇಷ್ಟ ನಮ್ಮ ಮನೆಯವರಿಗಂತೂ. ಹಚ್ಬೇಕಂತೇಳಿ ಸಸಿ ಮಾಡ್ಬೇಕಂತೇಳಿ ಇಟ್ಟಿದ್ದೇನೆ. ಗೆರಟೆಗಳ ಎಲ್ಲ ಒಂದು ಕಡೆ ಶೇಖರಣೆ ಮಾಡಿ ಹಚ್ಚಲೇಬೇಕು ಫ್ರೆಂಡ್ಸ್ ಇದಂತ. ಈಗ ಮಾವಿನ ಹಣ್ಣು ತಿನ್ನಲೇಬೇಕು ನಾವು ಹಚ್ಚಿ. ಒಂದು ಚೂರು ಹುಳಿ ಇಲ್ಲ. ಹಸಿಕಾಯಿ ಮಾವಿನ ಹಣ್ಣು ಮರದಿಂದ ಕಿತ್ಕೊಂಡು ಹಸಿಕಾಯಿ ತಿಂದರೂ ಕೂಡ ಹುಳಿ ಇಲ್ಲ. ಇದು ಕೊಬ್ಬರಿ ತಿಂದಾಗೆ ಆಗುತ್ತೆ. ಈಗ ಇದನ್ನು ತಿಂತೀನಿ, ತಿಂದಮೇಲೆ ಏನಾದರೂ ನೋಡಿ. ನೋಡಿ ಇಲ್ಲಿ ಇದರದ್ದು ನಾನು ನುಗ್ಗೆ ಸೊಪ್ಪಿಂದು ಚಟಂಬಡೆ ಮಾಡಲಿಕ್ಕೆ ಇಲ್ಲಿ ಅರ್ಧ ಕೆಜಿ ಅಕ್ಕಿ, ರೇಷನ್ ಅಕ್ಕಿ, ಕಾಲು ಕೆಜಿಗಿಂತ ಕಮ್ಮಿ ಕಡಲೆಕಾಳು ನೆನೆ ಇಟ್ಟಿದ್ದೇನೆ. 1 ಗಂಟೆ ನೆನೆ ಇಟ್ಟಿದ್ದೇನೆ, ಜಾಸ್ತಿ ಏನು ಬೇಡ. ಇದರದ್ದು ನೀರು ಬಸ್ಕೊಂಡು ಈಗ ನಾನು ಇದನ್ನು ರುಬ್ಕೋಬೇಕು. ನೀರು ಬಸದು ಹಾಕಬೇಕು, ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು, ಜಾಸ್ತಿ ನುಣ್ಣಗೆ ರುಬ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಅಷ್ಟೊಂದು ಚೆನ್ನಾಗಿರಲ್ಲ ಇದರದ್ದು. ನುಣ್ಣಗೆ ರುಬ್ಬಿದರೆ ನಮಗೆ ಚಟ್ಟಂಬಡೆ ಬರೋದಿಲ್ಲ. ಈಗ ಇದನ್ನು ಎಷ್ಟಾಗುತ್ತೋ ಅಷ್ಟು ನಾನು ತರಿ ತರಿಯಾಗಿ ರುಬ್ತೀನಿ. ನೀರೆಲ್ಲ ಬಸ್ಕೊಂಡಿನಲ್ಲ, ಇದಕ್ಕೀಗ ನಾನು ತರಿ ತರಿಯಾಗಿ ರುಬ್ಕೊಂಡು ಬರ್ತೇನೆ. ನಿಮಗೆ ಚಿಲ್ಲಿ ಪೌಡರ್ ಇಲ್ಲ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಇದಕ್ಕೆ ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ನೀರು ಹಾಕದೆ ಈ ಥರ ಅಂದರೆ ತರಿ ತರಿಯಾಗಿ, ಇಷ್ಟು ತರಿ ತರಿ ಆದರೆ ಸಾಕು. ಈಗ ತಗೊಂಡ್ಬಿಡ್ತೇನೆ ನಾನು ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೇನೆ. ಉಳಿದದ್ದು ಇನ್ನು ಉಳಿದಿರುವಂಥದ್ದು ಪದಾರ್ಥ ಅಷ್ಟು ಹಾಕೊಂಡ್ಬಿಡ್ತೇನೆ. ನೋಡಿ, ನೀರು ಹಾಕಿಲ್ಲಲ್ಲ, ಈ ಥರ ಆಗುತ್ತೆ. ಈಗ ಉಳಿದಿರೋಂಥದ್ದು ರುಬ್ಕೋತೇನೆ. ನೋಡಿ, ಈ ಥರ ರುಬ್ಬಿಟ್ಟಿದ್ದೀನಿ ನಾನೆಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು ಉಪ್ಪು. ಹಾಗೆ ಚಿಲ್ಲಿ ಪೌಡರು, ಚಿಲ್ಲಿ ಪೌಡರು ಇಲ್ಲನ್ನವರು ಮೆಣಸನ್ನು ಇದರೊಟ್ಟಿಗೆ ಮಿಕ್ಸಿಗೆ ಹಾಕ್ಕೋಬೋದು. ನೋಡಿ, ಇಲ್ಲಿ ನಾನು ಚಿಲ್ಲಿ ಪೌಡರನ್ನು ಇತ್ತು, ಅದಕ್ಕಾಗಿ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಚಿಲ್ಲಿ ಪೌಡರ್ ಇಲ್ಲಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಇಲ್ಲಿ ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಬೇಕು, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೇನೆ. ಇದಕ್ಕೆ ಜಾಸ್ತಿ ಪದಾರ್ಥ ಏನು ಬೇಕಾಗಲ್ಲ. ಇದನ್ನು ಚೆನ್ನಾಗಿ ಈಗ ಹೊಂದ್ಕೊಳ್ಳೋ ರೀತಿ ಚಿಲ್ಲಿ ಪೌಡರು ಎಲ್ಲದಕ್ಕೂ ಹೊಂದಬೇಕು. ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚಿಲ್ಲಿ ಪೌಡರು ಉಪ್ಪು ಎಲ್ಲ ಹೊಂದಬೇಕು. ಹೊಂದೋ ರೀತಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇಲ್ಲಿ ನಂದು ಪದಾರ್ಥ ಜಾಸ್ತಿ ಮಾಡಿದ್ದೇನೆ. ನಮಗೆ ಇವತ್ತಿಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೋತೇನೆ. ಇದು ನಾಳೆಗೆ ಮತ್ತೆ ನಮಗೆ ಮಾಡಲಿಕ್ಕೆ ಬರುತ್ತೆ. ಒಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ಒಂದಿಷ್ಟು. ಈಗ ಇಷ್ಟು ಮಾಡ್ತೇನೆ, ಅರ್ಧದ್ದು ಮಾಡ್ತೀನಿ. ನುಗ್ಗೆ ಸೊಪ್ಪು ಕೂಡ ಹಾಗೆ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ನುಗ್ಗೆ ಸೊಪ್ಪನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡ್ಕೋತೀನಿ ಒಂದಿಷ್ಟು. ಇದನ್ನೀಗ ಇದಕ್ಕೆ ಹೊಂದೋ ಥರ ಹಾಕೋಬೇಕು. ಈ ಥರ ನೀವು ಇದನ್ನು ಚಟ್ಟಂಬಡೆ ಥರ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಜ್ಜಿ ಥರ ಆದರೂ ಬಿಟ್ಕೊಳ್ಳಿ. ಚಟ್ಟಂಬಡೆ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪ್ರೆಸ್ ಮಾಡಬೇಕಾಗುತ್ತೆ ಈ ಥರ ಕೈಯಿಂದ ನಾವು, ಅಂದರೆ ಇದಕ್ಕೆ ಹೊಂದ್ಕೊಳ್ಳುತ್ತೆ. ಸೊಪ್ಪು ಮೆತ್ತಗಾಗಬೇಕು, ತುಂಬಾ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಿಮಗೆ ಎಣ್ಣೆಯಲ್ಲಿ ಫ್ರೈ ಮಾಡೋದು ಬೇಡ ಅಂದರೆ ಸ್ವಲ್ಪ ತೆಳ್ಳಗೆ ತಟ್ಟಿ ತವಾ ಫ್ರೈ ಮಾಡ್ಕೋಬೋದು, ತವೆ ಮೇಲೆ ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ. ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಇಲ್ಲಿ ಈ ಥರ ಈಗ ಹೊಂದೋ ರೀತಿ ಎಲ್ಲ ನಾನು ರೆಡಿ ಮಾಡಿಟ್ಟಿದ್ದೇನೆ. ಇದನ್ನು ಈಗ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಬಿಲ್ಲೆಗಳನ್ನಾಗಿ ನೋಡಿ ಮಾಡಿ ಇಟ್ಕೋತೀನಿ. ಇದೇ ಥರ ಎಲ್ಲವನ್ನು ಈಗ ನೋಡಿ ಇಲ್ಲಿ ಉಂಡೆ ಕಟ್ಟಿ ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲೊಂದು ಪಾತ್ರೆ ಇಟ್ಟಿದ್ದೇನೆ ಕಡಾಂಗಿ, ಅದಕ್ಕೆ ಆಯಿಲ್ ಹಾಕ್ತಾ ಇದ್ದೀನಿ, ಎಣ್ಣೆನ. ಇದು ಎಣ್ಣೆ ಚೆನ್ನಾಗಿ ಕಾಯಬೇಕು. ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ನೋಡಿ, ಎಣ್ಣೆ ಕಾದಿದೆ ಫ್ರೆಂಡ್ಸ ಚೆನ್ನಾಗಿ. ಈಗ ನಾ ಇಲ್ಲಿ ಒಂದೊಂದೇ ಏನು ಉಂಡೆಗಳನ್ನಾಗಿ ಮಾಡಿಟ್ಟಿದ್ನಲ್ಲ ಅದನ್ನು ನೋಡಿ ಈ ಥರ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡಿ ಹಾಕಬೇಕು. ನೋಡಿ, ಅದೇನು ಒಡೆಯಲ್ಲ, ಏನೂ ಇಲ್ಲ. ಇಲ್ಲಾಂದರೆ ನೀವು ಈ ಥರ ಮಾಡ್ಕೊಳ್ಳಿ. ಚಟ್ಟಂಬಡೆ ಇದೇ ಥರ ಇರ್ತಾವಲ್ಲ ಆ ಥರ ಆದರೂ ನಿಮಗೆ ಹೇಗೆ ಬೇಕನ್ನಿಸುತ್ತೋ ಆ ಥರ ಮಾಡ್ಕೊಳ್ಳಿ. ನೋಡಿ, ಇದೇ ಥರ ಈಗ ಎಷ್ಟು ಹಿಡಿಯುತ್ತೆ ಎಣ್ಣೆಯಲ್ಲಿ ಅಷ್ಟನ್ನು ನಾನು ಮಾಡಿ ಹಾಕ್ತೇನೆ.
ನೋಡಿ, ಎಣ್ಣೆ ಒಳಗಡೆ ಮುಳುಗಬೇಕು ಎಲ್ಲ. ನೋಡಿ, ಚೆನ್ನಾಗಿ ಫ್ರೈ ಆಗಲಿ. ಎಷ್ಟು ಹಿಡಿತೋ ಅಷ್ಟನ್ನು ನಾನು ಹಾಕಿದ್ದೇನೆ. ಒಂದು 2ರಿಂದ 3 ನಿಮಿಷ ಇದನ್ನು ಮುಟ್ಟೋದೇ ಬೇಡ, ಹಾಗೆ ಇರಲಿ. ಅದು ತೆಳಗ ತಾನಾಗೆ ಇಳ್ಕೊಂಡು ಬರುತ್ತೆ, ಅದು ಎಣ್ಣೆ ಒಳಗಡೆ ಬರಲಿ. ನೋಡಿ, ಇಲ್ಲಿ ನಾನೀಗ ತಿರುಗಿಸ್ತಾ ಹೋಗ್ತೇನೆ. ನೋಡಿ, ಎಲ್ಲ ತಾವೇ ಬಿಟ್ಕೊತವೆ. ಒಂದೊಂದೇ ನೋಡಿಕೊಂಡು ಎಲ್ಲವನ್ನು ತಿರುಗಿಸಿ ಹಾಕ್ಕೊಳ್ಳಿ ಈ ಥರ. ಮತ್ತು ಚೆನ್ನಾಗಿ ಫ್ರೈ ಆಗ್ತವೆ ಈ ಸೈಡು ಕೂಡ. ಇವು ಒಡೆಯಲ್ಲ, ಯಾವ ಕಾರಣಕ್ಕೂ ಒಡೆಯಲ್ಲ. ಕಡಲೆಬೇಳೆ ಹಾಕಿರ್ತೀವಲ್ಲ, ಸ್ವಲ್ಪ ಜಿಗಿ ಇರುತ್ತೆ ಕಡಲೆಬೇಳೆ, ಹಾಗಾಗಿ. ಮತ್ತು ಚೆನ್ನಾಗಿ ಫ್ರೈ ಆಗಬೇಕು ಒಳಗಡೆ ಎಲ್ಲ. ಒಳಗಡೆ ಹಸಿ ಹಸಿಯಾಗಿ ಉಳಿಬಾರ್ದು. ನೋಡಿ, ಈಗ ಇದೆಲ್ಲ ಈಗ ಚೆನ್ನಾಗಿ ಫ್ರೈ ಆಗಲಿ, ಮತ್ತು ತಿರುಗಿಸ್ಕೊಳ್ಳೋ ಆವಾಗ. ನೋಡಿ, ಈಗ ಎರಡು ಸೈಡ್ ಚೆನ್ನಾಗಿ ಬೆಂದಿದ್ದಾವೆ, ತಗೊಂಡ್ಬಿಡ್ತೇನೆ. ಬೆಂದಿದ್ದಾವೆ ಇಲ್ಲ ಒಂದು ಚಟಂಬಡೆ ಹೊರಗಡೆ ತೆಗೆದು ನೋಡ್ಕೊಳ್ಳಿ. ಬೆಂದಿದ್ರೆ ತಕ್ಕೊಳ್ಳಿ. ನೀವು ಟಿಶ್ಯೂ ಪೇಪರ್ ಇದ್ದರೆ ಅದರ ಮೇಲೆ ಹಾಕ್ಕೋಬೋದು, ಎಣ್ಣೆ ಎಲ್ಲ ಹೋಗುತ್ತೆ. ನನ್ನ ಹತ್ರ ಇರಲಿಲ್ಲ, ಅದಕ್ಕಾಗಿ ಹಾಕ್ತಾ ಇಲ್ಲ. ನೋಡಿ, ಎಲ್ಲವನ್ನು ಈಗ ತೆಗಿತೇನೆ. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಮದುವೆ ಮನೆಯಲ್ಲಿ ಚಟಂಬಡೆ ಕಡಲೆಬೇಳೆದು ಮಾಡ್ತಾರಲ್ಲ, ಅದೇ ಥರ ಬರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ನುಗ್ಗೆ ಸೊಪ್ಪಿಂದು ಚಟಂಬಡೆ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ನಿಮಗೆ ಬೇಕಂದರೆ ಇದರೊಟ್ಟಿಗೆ ಟೊಮೆಟೊ ಸಾಸ್ ಆದರೂ ಹಚ್ಕೊಂಡು ತಿನ್ಬೋದು. ತುಂಬಾ ಗರಿ ಗರಿಯಾಗಿ ನೋಡಿ ಯಾವ ಥರ ಬಂದಿದೆ. ವಾವ್, ಸೂಪರಾಗಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಸಾಯಂಕಾಲ ರಾತ್ರಿ ಆಯಿತು. ನುಗ್ಗೆ ಸೊಪ್ಪು ಆವಾಗಲೇ ಕ್ಲೀನ್ ಮಾಡ್ತಾಯಿದ್ನಿ. ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದೆ. ನುಗ್ಗೆ ಸೊಪ್ಪಿಂದು ಚಟ್ಟಂಬಡೆ ಮಾಡ್ತಾಯಿದ್ದೆ, ಕಡಲೆಬೇಳೆ ಅಕ್ಕಿ ಹಾಕಿ. ಇದೊಂಥರ ಹೊಸದಂತ ಅನ್ಬೋದು, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇಲ್ಲಿ ನೋಡಿ ನೋಡಿ ಇಲ್ಲಿ ರೆಡಿ ಮಾಡಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮಾಡ್ತಾಯಿದ್ದೀನಿ, ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿದೆ ಆಲ್ರೆಡಿ. ನೋಡಿ, ಫ್ರೈ ಆಗಿದೆ ಚೆನ್ನಾಗಿ, ಡಿಫ್ರೆಂಟಾಗಿ ತುಂಬ ಟೇಸ್ಟ್ ಪರಿಮಳ ಬರ್ತಾಯಿದೆ. ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ರೆಸಿಪಿ ಇವತ್ತೇ ಬರುತ್ತೆ, ನಾಳೆಗೆ ಹಾಕೇ ಬಿಡ್ತೇನೆ. ಈಗ ಕೂಡಲೇ ಬರುತ್ತೆ, ಲೇಟ್ ಮಾಡಲ್ಲ ಫ್ರೆಂಡ್ಸ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ. ಹೊಸ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾವುದಾದ್ರೂ ನಿಮಗೆ ರೆಸಿಪಿ ಬೇಕಂದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ. ನಾನು ನೋಡಿ ಯಾವ ಥರ ಇದನ್ನು ಇಲ್ಲಿ ಲೈಟನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಸಾಯಂಕಾಲ ಮಾಡ್ತಾಯಿದ್ದೀನಿ, ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ಕ್ಯಾಮ್ರಾ ಇದು ಇಲ್ಲ, ಸೇರಲ್ಲಿ ಹಾಕಿ ಇಟ್ಟಿದ್ದೀನಿ ಶ್ರೇಯನ್ ಫೋನು. ಇಲ್ಲಿ ಶ್ರೇಯಮ್ಮ ದೋಸೆ ಹಾಕಿ ರುಬ್ತಾ ಇದ್ದಾಳೆ ನೋಡಿ ಮಿಕ್ಸಿಗೆ. ನೋಡಿ ಏನೇನು ಇಟ್ಕೊಂಡಿದ್ದೇನೆ ಗ್ಯಾಸ್ ಕಟ್ಟಿ ಮೇಲೆ. ನಮ್ಮ ಜೀವನ ನೋಡಿ ಕಾಣಿಸುತ್ತೆ ನಿಮಗೆ ಶ್ರೇಯ? ನೋಡಿ ಈ ಥರ ಇದೆ.
ಶ್ರೇಯ, ಏ ಶ್ರೇಯ. ಫ್ರೆಂಡ್ಸ, ಚಟ್ಟಂಬಡೆ ಒಂದು ಬೆಂದಿದೆ ಇಲ್ಲ ಅಂತೇಳಿ ನೋಡಂದೆ. ಶ್ರೇಯ ತುಂಡು ಮಾಡಿ ನೋಡಿದ್ಲು, ಇನ್ನೂ ಬೆಂದಿರಲಿಲ್ಲ. ಒಂದು ಅರ್ಧ ಬಾಯಲ್ಲಿ ಹಾಕೊಂಡು ತಿಂತಾ ಇದ್ದಾಳೆ. ಸುಡು ನೀರು ಕುಡಿ, ಹಿಡಿ ಹಿಡಿ ಹಿಡಿ. ಈ ಥರ ನೋಡಿ ಮಕ್ಕಳು. ನೋಡಿ, ಚಟ್ಟಂಬಡೆ ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ ಫ್ರೆಂಡ್ಸ. ಬೇಕಾದರೆ ಬೆಳಗ್ಗೆ ಮಾಡ್ಬೇಕಂಥೇಳಿ ಸ್ವಲ್ಪ ಇಲ್ಲಿ ಇನ್ನೂ ಎತ್ತಿಟ್ಟಿದ್ದೀನಿ. ಈಗ ರಾತ್ರಿಗೆ ಸ್ವಲ್ಪ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ರೆಡಿ ಮಾಡಿಟ್ಟಿರೋಂಥ ಪದಾರ್ಥನ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಬೆಳಗ್ಗೆ ಬರುತ್ತೆ, ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇದನ್ನು ಸ್ವಲ್ಪ ಇನ್ನೂ ಸೊಪ್ಪು ಕೂಡ ಇದೆ. ಈಗ ರಾತ್ರಿಗೆ ಎಷ್ಟು ನಮಗೆ ಸಾಕು ಗೊತ್ತಿಲ್ಲ. ಇದರಲ್ಲೇ ಮತ್ತೆ ನಮ್ಮ ಅಮ್ಮರಿಗೆ ತೊಗೊಂಡು ಹೋಗ್ತಾರೋ ಏನು ಮಾಡ್ತಾರೋ ಅನ್ನೋ ಡೌಟ್ ಕೂಡ ಇದೆ. ಇಲ್ಲ ಬೆಳಗ್ಗೆ ಮಾಡ್ಕೊಳ್ಬೇಕಂತ ಮಾಡಿದೆ. ಇಲ್ಲಿ ದೋಸೆ ಹಿಟ್ಟು ಕೂಡ ಶ್ರೇಯಮ್ಮ ರುಬ್ಬಿದ್ಲು, ರೆಡಿ ಆಯಿತು. ಬೆಳಗ್ಗೆ ದೋಸೆ ಅಥವಾ ಪಡ್ಡು ಅಲ್ಲ ಏನು ಮಾಡ್ತಾರೋ ಅದನ್ನು ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ನಮ್ಮ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ನಾವು ಸಣ್ಣ ಸಣ್ಣ ಯೂಟ್ಯೂಬರು ನಮ್ಮನ್ನು ಮುಂದೆ ಬರೋ ಹಾಗೆ ಮಾಡಿ ಫ್ರೆಂಡ್ಸ್. ಅದೊಂದೇ ಕೇಳ್ಕೊಳ್ಳೋದು. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ವ್ಯೂಸ್ ಕೂಡ ಇಲ್ಲ, ಏನೂ ಇಲ್ಲ. ಕೂತಿದ್ದೇವೆ ಮನೆಯಲ್ಲಿ, ಬೈಸ್ಕೊಳ್ಳೋದೊಂದೇ ಆಗ್ತಾಯಿದೆ. ಇಂಥದ್ದು ಮಾಡೋದು ಸಿಹಿ ಅಂದ್ರೆ ತಿನ್ನೋದು ಅಂಥೇಳಿ ಅಲ್ಲಷ್ಟೇ. ಮಾತಾಡಲ್ಲ ಅವರಿಗೆ, ಕೋಪ ಬಂದಿದೆ. ಅಕ್ಕಿ ರುಬ್ಬ ಅಂತ ಹೇಳಿದೆ, ಓದ್ತಾ ಕೂತಿದ್ಲು ಫ್ರೆಂಡ್ಸ. ಸ್ವಲ್ಪ ಅಕ್ಕಿ ರುಬ್ಬಮ್ಮ ಅಂತಂದೆ, ಕೋಪ ಕೋಪ ಬಂದಿದೆ ಅಲ್ಲಷ್ಟೇ. ತಿಂತಾ ಇದ್ದಾಳೆ ಬಾಯಲ್ಲಿ, ಹೇಗೆ ಮಾತಾಡ್ತೀಯ ಅಲ್ವಾ? ಈ ಕಡೆ ತಿರುಗಿ.
ಇಲ್ಲ ಅಂದೆ.
ಇಲ್ಲ.
ಬಾಯಲ್ಲಿ ಇಲ್ಲ.
ಇಲ್ವಾ? ನೋಡಿ, ರಾತ್ರಿ ಊಟಕ್ಕೆ ಬೆಂಡೆಕಾಯಿ ಪಲ್ಯ ಇತ್ತು ಫ್ರೆಂಡ್ಸ್. ಬೆಂಡೆಕಾಯಿ ಪಲ್ಯ ಒಲ್ಲಾಗಿ ಕೆಂಪು ಚಟ್ನಿ ಮೊಸರು ಹಾಕೊಂಡು ತಿನ್ನತ್ತೀನಿ. ಚಟ್ಟಂಬಡೆ ಇಲ್ಲಿ ಯಜಮಾನ್ರು ಬೆಂಡೆಕಾಯಿ ಪಲ್ಯ, ಚಟ್ಟಂಬಡೆ, ಕೆಂಪು ಚಟ್ನಿ ಎಲ್ಲ ಮಿಕ್ಸ್ ಮಾಡಿ ತಿಂತಾಯಿದ್ದಾರೆ. ಚಪಾತಿ ಮೊಸರು ಇದೆ ರಾತ್ರಿ ಊಟಕ್ಕೆ. ನೋಡಿ, ಚಟ್ಟಂಬಡೆ ಅಂತೂ ಮಸ್ತಾಗ್ಯಾವ, ತುಂಬಾ ಚೆನ್ನಾಗಿ ಬಂದಿದ್ದಾವೆ ಅಲ್ಲ ರೀ. ನೋಡಿ, ಗರಿ ಗರಿಯಾಗಿ ಬಂದವು, ಮಸ್ತಾಗ್ಯಾವ ಫ್ರೆಂಡ್ಸ್. ನೋಡಿ, ಸೂಪರಾಗಿ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ.